ಚಿಕ್ಕನಾಯಕನಹಳ್ಳಿ ತಹಶೀಲ್ದಾರ್ ಗೀತಾ ಲೋಕಾಯುಕ್ತ ಬಲೆಗೆ ಬಿದ್ದಿರುವಂಥದ್ದು. ಭೂ ಪರಿವರ್ತನೆ ಮಾಡಿಕೊಡೋದಕ್ಕೆ ಮೂರು ಲಕ್ಷ ರೂಪಾಯಿ ಹಣ ಕೇಳಿದ್ರಂತೆ ತಹಶೀಲ್ದಾರ್ ಗೀತಾ ಅಂತ ಇವರ ಹೆಸರು. ಭೂ ಪರಿವರ್ತನೆ ಮಾಡಿಕೊಡೋದಕ್ಕೆ ಮೂರು ಲಕ್ಷ ರೂಪಾಯಿ ಹಣ ಕೇಳಿದ್ರು ತಹಶೀಲ್ದಾರ್. ಗೋಡೆಕೆರೆ ಗ್ರಾಮದ ರೈತ ಮಲ್ಲಿಕಾರ್ಜುನ್ ಅವರಿಗೆ ಸೇರಿರ್ತಕ್ಕಂಥ ಭೂಮಿ ಇದನ್ನ ಪರಿವರ್ತನೆ ಮಾಡಿಕೊಡ್ತೀನಿ ಅಂತ ಹೇಳಿ ಮೂರು ಲಕ್ಷ ರೂಪಾಯಿ ಕೇಳಿದ್ರಂತೆ. ಮೂವತ್ಮೂರು ಗುಂಟೆ ಜಮೀನು ಭೂ ಪರಿವರ್ತನೆ ಮಾಡಿಕೊಡೋದಕ್ಕೆ ಮೂರು ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಇಪ್ಪತ್ತು ಸಾವಿರ ರೂಪಾಯಿ ಹಣ ಪಡೆದು ನಿನ್ನೆ ಮೂವತ್ತು ಸಾವಿರ ರೂಪಾಯಿ ವಾಪ್ ತಗೊಳ್ಳುವಂಥ ಟೈಮ್ನಲ್ಲಿ ಆಲ್ರೆಡಿ ಇಪ್ಪತ್ತು ಸಾವಿರ ತಗೊಂಡಿದ್ರು. ಈಗ ಮೂವತ್ತು ಸಾವಿರ ರೂಪಾಯಿ ದುಡ್ಡು ತಗೊಳ್ಳುವಾಗ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಹಣ ಸ್ವೀಕರಿಸುವಾಗ ರೆಡ್ ಹ್ಯಾಂಡ್ ಆಗಿ ಬಂದು ಹಿಡ್ಕೊಂಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಮನೆಗೆ ಕರೆಸ್ಕೊಂಡು ಲಂಚ ಸ್ವೀಕರಿಸ್ತಾ ಇದ್ದಂಥ ಸಂದರ್ಭದಲ್ಲಿ ತಹಶೀಲ್ದಾರ್ ಗೀತಾ ಸಿಕ್ಕಿಬಿದ್ದಿದ್ದಾರೆ. ತುಮಕೂರು ಲೋಕಾಯುಕ್ತ ಡಿವೈಎಸ್ಪಿ ರಾಮಕೃಷ್ಣ ಉಮಾಶಂಕರ್ ಅವರ ನೇತೃತ್ವದಲ್ಲಿ ನಡೆದಿರುವಂಥ ರೇಡ್ ಇದು. ತಹಶೀಲ್ದಾರ್ ಗೀತಾ ಅವರನ್ನ ವಶಕ್ಕೆ ಪಡೆದು ಲೋಕಾಯುಕ್ತ ಟೀಮ್ ವಿಚಾರಣೆಯನ್ನ ಮಾಡ್ತಾ ಇದೆ. ಭೂ ಪರಿವರ್ತನೆ ಮಾಡಿಕೊಡ್ತೀನಿ ಅಂತ ಹೇಳಿ ಮೂರು ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಮುಂಚೆನೇ ಒಂದು ಇಪ್ಪತ್ತು ಲಕ್ಷ ತಗೊಂಡಿದ್ರಂತೆ. ಈಗ ಮೂವತ್ತು ಲಕ್ಷ ತಗೊಳ್ಳುವಂಥ ಟೈಮ್ನಲ್ಲಿ, ಮನೆಗೆ ಕರ್ಸ್ಕೊಂಡ ದುಡ್ಡನ್ನು ತಗೊಳ್ಳುವಂಥ ಟೈಮ್ನಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಬಂದು ರೆಡ್ ಹ್ಯಾಂಡ್ ಆಗಿ ಗೀತಾ ಅವರನ್ನು ಹಿಡಿದಿದ್ದಾರೆ.
ತುಂಬ.